ದೇವರ ಪರಿಶುದ್ಧ ನಾಮಕ್ಕೆ ಸೋತ್ರ ಉಂಟಾಗಲಿ ಪ್ರಿಯರೇ ಯೇಸು ನಿಮ್ಮನ್ನು ಎಲ್ಲರನ್ನು ಪ್ರೀತಿಸ್ತಾನೆ ಜೀವವಾಣಿ ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತನೆ ಈ ಕಾರ್ಯಕ್ರಮವನ್ನು ಇದ್ದೀರಿ ನಮಗೆ ಸಂತೋಷ ಈ ಕಾರ್ಯಕ್ರಮಕ್ಕಂತ ನೀವು ದೇವರ ವಾಕ್ಯವನ್ನು ನೀವು ಕೇಳಿ ನಿಮಗೆ ಹೆಚ್ಚು ಇನ್ನೂ ಹೆಚ್ಚು ಆಸಕ್ತಿಯಿಂದ ಕ್ರಿಸ್ತನ ಹಿಂದೆ ಹೋಗಲಿಕ್ಕೆ ಈ ವಾಕ್ಯ ನಿಮಗೆ ಸಹಾಯ ಮಾಡ್ತದೆ ದೇವರ ಆತ್ಮ ನಿಮಗೆ ಸಹಾಯ ಮಾಡ್ತಾ ಉಂಟು ಈ ವಾಕ್ಯದಲ್ಲಿ ಚೀವು ಉಂಟು ಈ ಸಮಯದಲ್ಲಿ ದೇವರ ವಾಕ್ಯಕ್ಕೆ ಹೋಗುವ ಮೊದಲು ನಾವು ಪ್ರಾರ್ಥಿಸುವ ಪ್ರಾರ್ಥನೆ ಮಾಡುವ ಮತ್ತು ವಾಕ್ಯ ಭಾಗ್ಯಕ್ಕೆ ನಾವು ಹೋಗುವ ಪ್ರಿಯರೇ ಪ್ರೀತಿ ಸ್ವರೂಪನಾದ ತಂದೆಯಾದರೆ ನಿನಗೆ ಸ್ತೋತ್ರ ನಿನ್ನ ಮಕ್ಕಳು ಕಥನೆ ಈ ಸಮಯದಲ್ಲಿ ವಾಕ್ಯವನ್ನು ಕೇಳ್ತಾರೆ ಪರಿಶುದ್ಧ ಆತ್ಮನೇ ಇವರಿಗೆ ನಿನ್ನ ಸಹಾಯ ಬೇಕು ಅರ್ಥವಾಗುವಾಗೆ ನೀನು ಸಹಾಯ ಮಾಡಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಈ ಕೇಳಿದ ವಾಕ್ಯ ಕಥನೆ ಅವರು ಒಳಗೆ ಹೋಗಿ ಕಥನೆ ಕಾರ್ಯರೂಪಕ್ಕೆ ಬರಲಿ ಕಥನೆಯಿಂದ ನಾನು ಪ್ರಾರ್ಥನೆ ಮಾಡ್ತೇನೆ ಆಸಕ್ತಿಯಿಂದ ತುಂಬಿಸಬೇಕನ್ನು ನಾನು ಪ್ರಾರ್ಥನೆ ಮಾಡ್ತೇನೆ ಬಿತ್ತಿದ ಬೀಜ ಕರ್ತನೆ ಮೊಳಕೆ ಬಂದು ಗಿಡವಾಗಿ ನೂರಷ್ಟು ಫಲ ಕೊಡಬೇಕನ್ನು ನಾನು ಪ್ರಾರ್ಥನೆ ಮಾಡ್ತೇನೆ ಇವರಿಗೆ ಸ್ತ್ರ ಕಥನೆ ಗುಡ ಪರಿಶುದ್ಧಾತ್ಮ ಸಹಾಯ ಮಾಡು ಪರಿಶುದ್ಧಾತ್ಮ ನಿನ್ನ ಸಹಾಯ ಬೇಕು ಕಥನೆ ನಿನ್ನ ಇಲ್ಲದೆ ನಾನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ನೀನು ಸಹಾಯ ಮಾಡಿ ನೀನು ಮಾತಾಡಬೇಕು ನಾವು ಕೇಳಬೇಕು ಯೇಸು ಕ್ರಿಸ್ತನ್ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತುಲ್ಲ ತಂದೆ ಆಮೇನ್ ಪ್ರಿಯರೇ ನಾವು ದೇವರ ವಾಕ್ಯಕ್ಕೆ ಹೋಗುವ ದೇವರ ವಾಕ್ಯ ಎರಡನೇ ತೆಸಲುಗಣತ ತೆಸಲಿನಾ ಪತ್ರಿ ಪತ್ರಿಕೆ ಅದರಲ್ಲಿ ಎರಡರಲ್ಲಿ ಹದಿಮೂರರಿಂದ ಪ್ರಿಯರೇ ನಾವು ಜಾನಿಸುವ ಏಕೆ ದೇವರ ವಾಕ್ಯ ಕೇಳಿ ನಿಮಗೆ ತಿಳಿಕೊಳ್ಳಿಕ್ಕೆ ದೇವರ ಕೃಪೆ ಉಂಟು ನಿಮ್ಮ ಮೇಲೆ ಉಂಟು ನಮ್ಮ ಮೇಲೆ ಕೂಡ ದೇವರ ಕೃಪೆ ಉಂಟು ನಾವು ಕೃಪೆಯಿಂದಲೇ ಜೀವಿಸ್ತಾ ಇದ್ದೇವೆ ಇಲ್ಲಿ ದೇವರ ವಾಕ್ಯ ನಾವು ಓದುವ ಕರ್ತನಿಗೆ ಪ್ರಿಯರಾಗಿರುವ ಸಹೋದರರೇ ಹೇಳ್ತಾನೆ ಕರ್ತನಿಗೆ ಪ್ರಿಯರಾಗಿರುವ ನೀವು ಯಾರಾಗಿದ್ರಿ ಪ್ರಿಯರೇ ನೀವು ಪ್ರಿಯರು ದೇವರಿಗೆ ಯೇಸು ನಿಮ್ಮನ್ನು ಪ್ರೀತಿ ಮಾಡ್ತಾನೆ ದೇವರ ಮಕ್ಕಳಿಗೆ ಯೇಸು ಪ್ರೀತಿ ಮಾಡ್ತಾ ಇದ್ದಾನೆ ಅದಕ್ಕೆ ಪೌಲನು ಇಲ್ಲಿ ಬರೆಯುತ್ತಿದ್ದಾನೆ ಕರ್ತನಿಗೆ ಪ್ರಿಯರಾಗುವ ಆಗಿರುವ ಸಹೋದರರೇ ಎಂದು ಇದ್ದಾನೆ ನೀವೆಲ್ಲರೂ ಸಹೋದರರು ಸಹೋದರಿಯರು ಎಲ್ಲರೂ ಏಕೆ ಆತನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾನೆ ಪುನಃ ನೀವು ಪವಿತ್ರಾತ್ಮನಿಂದ ಶುದ್ಧೀಕರಿಸಲ್ಪಟ್ಟವರಾಗಿ ಹೇಗೆ ನೀವು ಶುದ್ಧೀಕರಿಸಲ್ಪಟ್ಟಿದ್ದೀರಿ ಪರಿಶುದ್ಧಾತ್ಮನಿಂದ ನೀವು ಶುದ್ಧೀಕರಿಸಲ್ಪಟ್ಟಿದ್ದೀರಿ ಪರಿಶುದ್ಧಾತ್ಮ ನಿಮಗೆ ಶುದ್ಧಿ ಮಾಡಿದ್ದಾನೆ ನಿಮಗೆ ಶುದ್ಧೀಕರಿಸಲ್ಪಟ್ಟವರಾಗಿದ್ದೀರಿ ನೀವು ಆತನು ನಿಮಗೆ ಶುದ್ಧಿ ಮಾಡಿದ್ದಾನೆ ಏಕೆ ಪರಿಶುದ್ಧ ಆತ್ಮನು ಏನು ಮಾಡಿದ ಏಸುಗೆ ತೋರಿಸಿದ ಪರಿಶುದ್ಧಾತ್ಮನ ಕೆಲಸ ಏನು ಏಸುಗೆ ತೋರಿಸುವುದು ಸುಲುಬಿಗೆ ತೋರಿಸುವುದು ಏಸು ಮಾಡಿದ ತ್ಯಾಗವನ್ನು ತೋರಿಸಿದ್ದಾನೆ ನಿಮಗೆ ಏಸು ಸುಲುಬೆಯಲ್ಲಿ ಜಜ್ಜಲ್ಪಟ್ಟದ್ದು ತೋರಿಸಿದ್ದಾನೆ ಏಸು ನಿಮಗೆ ಸರ ಪ್ರಾಣ ಕೊಟ್ಟದ್ದು ತೋರಿಸಿದ್ದಾನೆ ಏಸು ಆ ಪರಿಶುದ್ಧ ಆತ್ಮನು ತೋರಿಸುವುದು ಆಗ ಒಬ್ಬ ವ್ಯಕ್ತಿಗೆ ಗೊತ್ತಾಗ್ತದೆ ಏನು ನಾನು ಯಾರಾಗಿದ್ದೇನೆ ಆ ಮಹಾನ್ ವ್ಯಕ್ತಿ ಆ ಮಹಾನ್ ವ್ಯಕ್ತಿ ಪರಿಶುದ್ಧ ಪರಿಶುದ್ಧ ವ್ಯಕ್ತಿ ಆದನು ಯೇಸು ಕ್ರಿಸ್ತನು ಮಹಾನ್ ವ್ಯಕ್ತಿಯಾಗಿದ್ದಾನೆ ಅದನು ಆತನ ಮುಂದೆ ನಾನು ಒಬ್ಬ ಪಾಪಿಯೆಂದು ಒಪ್ಪಲಿಕ್ಕೆ ಪರಿಶುದ್ಧ ಆತ್ಮ ನಿಮಗೆ ಸಹಾಯ ಮಾಡ್ತಾನೆ ಮತ್ತು ಪರಿಶುದ್ಧ ಆತ್ಮನಿ ನಿಮಗೆ ಸಹಾಯ ಮಾಡಿ ಹಾಗೆ ಮಾಡ್ತಾನೆ ಅದಕ್ಕೆ ಪರಿಶುದ್ಧ ಆತ್ಮನಿಂದ ನೀವು ಶುದ್ಧೀಕರಿಸಲ್ಪಟ್ಟಿದೆ ಅಂದರೆ ನಿಮ್ಮ ಪಾಪ ಶುದ್ಧವಾಗಿದೆ ಪಾಪದಿಂದ ನಿಮಗೆ ಬಿಡುಗಡೆ ಆಗಿದೆ ಎಂದು ಅರ್ಥ ಇಲ್ಲಿ ನೀವು ಪರಿಶುದ್ಧ ಆತ್ಮನಿಂದ ಶುದ್ಧೀಕರಿಸಲ್ಪಟ್ಟವರಾಗಿ ಸತ್ಯದ ಮೇಲೆ ನಂಬಿಕೆ ನಂಬಿಕೆಯನ್ನು ಇಟ್ಟು ಯಾವುದರ ಮೇಲೆ ನಿಂಬಿ ನೀವು ನಂಬಿಕೆ ಇಟ್ಟಿದ್ದೀರಿ ದೇವರ ಮಕ್ಕಳು ಸತ್ಯದ ಮೇಲೆ ಲೋಕದಲ್ಲಿ ಸತ್ಯ ಉಂಟು ಅಸತ್ಯ ಉಂಟು ಎರಡೂ ಉಂಟು ಕೆಲವು ಸರಿ ಅಸತ್ಯ ನೀವು ಕೇಳ್ತೀರಿ ಅದು ಸತ್ಯದಾಗೇ ತೋರುತ್ತದೆ ಆದರೆ ಸತ್ಯ ಅಲ್ಲ ಸತ್ಯ ಯಾರಾಗಿದ್ದಾನೆ ಯೇಸು ಕ್ರಿಸ್ತನಾಗಿದ್ದಾನೆ ಸತ್ಯ ಅದಕ್ಕೋಸ್ಕರ ಆ ಸತ್ಯದ ಮೇಲೆ ಪ್ರಿಯರಿ ನೀವು ನಂಬಿಕೆ ಇಟ್ಟಿದ್ದೀರಿ ಸತ್ಯದ ಮೇಲೆ ನಂಬಿಕೆ ಇಟ್ಟು ನೀವು ಜೀವಿಸ್ತಾ ಇದ್ದೀರಿ ಮುಂದೆ ಹೋಗ್ತಾ ಇದ್ದೀರಿ ಆಗ್ಬೋದು ನಿಮ್ಮ ಜೀವಿತದಲ್ಲಿ ಹೋರಾಟ ಬರ್ಬೋದು ಸಮಸ್ಯೆ ಬರ್ಬೋದು ಏಚೆ ಚಿಂತೆ ಇರ್ಬೋದು ಕಣ್ಣೀರು ಇರ್ಬೋದು ಬೇರೆ ಬೇರೆ ವಿಷಯದಲ್ಲಿ ಆದರೂ ನಿಮ್ಮ ದೃಷ್ಟಿ ಕರ್ತನ ಮೇಲೆ ದೃಷ್ಟಿ ಇಟ್ಟು ಆ ಸತ್ಯದ ಮೇಲೆ ನೀವು ದೃಷ್ಟಿ ಇಟ್ಟಿದ್ದ ಕಾರಣ ನೀವು ಮುಂದೆ ಹೋಗ್ತಾ ಇದ್ದೀರಿ ಅಲ್ಲಿ ದೇವರು ವಾಕ್ಯ ಏನಿರ್ತದೆ ಸತ್ಯದ ಮೇಲೆ ನಂಬಿಕೆ ನಂಬಿಕೆಯನ್ನು ಇಟ್ಟು ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ದೇವರು ನಿಮ್ಮನ್ನು ಆದಿಯಿಂದಲೇ ಆರಿಸಿಕೊಂಡುದರಿಂದ ಏನಂತೆ ದೇವರು ನಿಮ್ಮನ್ನು ಆದಿಯಿಂದಲೇ ಆರಿಸಿಕೊಂಡಿದ್ದಾನೆ ಅಂತೆ ಅದು ಹೇಗಪ್ಪ ಆದಿಯಲ್ಲಿ ನಾನಿರಲಿಲ್ಲ ನಿಮಗೆ ಆದಿಯಲ್ಲಿ ಅಂತ್ಯವನ್ನು ನೋಡಿದ್ದಾನೆ ಆತನು ಆ ದಿನ ಹುಟ್ಟುವ ಮೊದಲೇ ಆತನು ನೋಡಿದ್ದಾನೆ ಆತನು ಸರ್ವಸಕ್ತ ದೇವರಾಗಿದ್ದಾನೆ ಆತನು ಎಲ್ಲವೂ ಬಲ್ಲವನಾಗಿದ್ದಾನೆ ಈಗ ಏನು ನಡೆಯುತ್ತದೆ ಆತನಿಗೆ ಚೆನ್ನಾಗಿ ಗೊತ್ತುಂಟು ನಿನ್ನ ಜೀವಿತದಲ್ಲಿ ಏನು ನಡೆಯುತ್ತೆ ಚೆನ್ನಾಗಿ ಗೊತ್ತುಂಟು ಆತನಿಗೆ ನೀನು ಮುಂದೆ ಏನಾಗ್ತೀಯ ಅದು ಚೆನ್ನಾಗಿ ಗೊತ್ತುಂಟು ನೀನು ಮುಂದೆ ಎಲ್ಲಿ ಹೋಗ್ತೆ ಚೆನ್ನಾಗಿ ಗೊತ್ತುಂಟು ಆತನಿಗೆ ಆತನಿಗೆಲ್ಲ ಗೊತ್ತುಂಟು ಒಂದೇ ನೀವು ಕತ್ತಲೆಯಲ್ಲಿ ಜೀವಿಸ್ತದೆ ಅದು ಕೂಡ ಗೊತ್ತುಂಟು ಆತ ನೋಡ್ತಾ ಇದ್ದಾನೆ ಕತ್ತಲೆಯವನು ಏನು ಮಾಡ್ತಾನೆಂದು ಅದಕ್ಕೆ ಸರ ಇಲ್ಲಿ ದೇವರು ವಾಕೇಳ್ತದೆ ರಕ್ಷಣೆಯನ್ನು ಪಡೆಯುವುದಕ್ಕಾಗಿ ದೇವರು ನಿಮ್ಮನ್ನು ಆದಿಂದಲೇ ಆರಿಸಿಕೊಂಡಿದ್ದಾನೆ ನೀವು ಅಪ ಅಕಸ್ಮಿತವಾಗಿ ಬರಲಿಲ್ಲ ರಕ್ಷಣೆಗೆ ಆದಿಂದಲೇ ಆರಿಸಿದ್ದಾನೆ ಅದಕ್ಕೆ ಸರ ಯಾರೋ ನಿಮಗೆ ಸ್ವಾರ್ಥ ಸಾರಿದರು ಆಗ್ಬೋದು ನಿಮ್ಮ ಸಾಕ್ಷಿ ಇರ್ಬೋದು ಜೀವಿತದಲ್ಲಿ ಕಷ್ಟ ಬಂದ ಕಾರಣ ಯಾ ಕಾಯಿಲೆ ಬಂದ ಕಾರಣ ಯಾ ಬಡತನ ಬಂದ ಕಾರಣ ಬೇರೆ ಬೇರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸಾಕ್ಷಿ ಇರ್ತದೆ ಆ ಕಾರಣದ ಯಾರಾದರೂ ನಿಮಗೆ ಸ್ವಾರ್ಥವನ್ನು ಸಾರಿ ನೀವು ರಕ್ಷಣೆಗೆ ಬಂದಿದ್ದೀರಿ ಪುನಃ ದೇವರವಾಗಿ ಕೇಳ್ತದೆ ನಾವು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರಿಗೆ ಕೃತಜ್ಞ ಸುದ್ದಿ ಮಾಡುವರಾಗಿದ್ದಕ್ಕೆ ಬದ್ಧರಾಗಿದ್ದೇವೆ ಸರ ಪೌಲವನ್ನು ಬರೆಯುತ್ತದೆ ನಾವು ನಿಮ್ಮ ವಿಷಯದಲ್ಲಿ ಯಾವಾಗಲೂ ದೇವರಿಗೆ ಕೃತಜ್ಞ ಸುದ್ದಿ ಮಾಡ್ತೇವೆ ನಾವು ಬದ್ಧರಾಗಿದ್ದೇವೆ ಹೇಳ್ತಾನೆ ಏಕೆ ನೀವು ರಕ್ಷಣೆ ಬಂದಿದ್ದಕ್ಕೆ ದೇವರಿಗೆ ಕೃತಜ್ಞ ಸುದ್ದಿ ಮಾಡ್ತೇವೆ ನಾವು ಪೌಲನ್ ಬರ್ತೇನೆ ನಾನು ಕೃತಜ್ಞ ಸುದ್ದಿ ಮಾಡ್ತೇನೆ ದೇವರಿಗೆ ಏಕೆ ಒಬ್ಬ ವ್ಯಕ್ತಿ ನಾಶನ ಮಾರ್ಗದಲ್ಲಿ ಇದ್ದವನು ದೇವರ ಕಡೆಗೆ ತಿರುಗಿದರೆ ಆ ಬೆಳಕಿಗೆ ಬಂದರೆ ಆತನ ರಕ್ಷಣೆ ಹೊಂದಿದರೆ ಅದಕ್ಕಿಂತ ಮಿಗಿಲಾದ ಸಂತೋಷ ಯಾವುದುಂಟು ಅದು ದೊಡ್ಡ ಸಂತೋಷವಾಗಿದೆ ಒಬ್ಬ ವ್ಯಕ್ತಿಗೆ ರಕ್ಷಣೆ ದೊಡ್ಡ ಸಂತೋಷ ಅದು ಕೆಲವರಿಗೆ ಲಕ್ಷಣೆ ಮೋಸದಲ್ಲಿ ಮೋಸದಲ್ಲಿದ್ದಾರೆ ಒಂದು ಧರ್ಮದಲ್ಲಿ ಹುಟ್ಟುವುದಾದರೆ ಅವ್ರಿಗೇನಾಗ್ತದೆ ಅವ್ರಿಗೆ ಗೊತ್ತಿಲ್ಲ ಪಾಪ ಗೊತ್ತಿಲ್ಲ ಅವ್ರಿಗೆ ಏನು ಮಾಡ್ತಾರೆ ಗೊತ್ತಿಲ್ಲ ಆದ ಕಾರಣ ಏನಾಗ್ತದೆ ಗೊತ್ತಿಲ್ಲದ ಕಾರಣ ಅವ್ರು ಈ ರೀತಿ ಜೀವಿಸ್ತಾ ಇದ್ದಾರೆ ಆದರೆ ದೇವರು ಏನು ಬಯಸ್ತಾನೆ ಕ್ರಿಸ್ತ ಯಸ್ಸುನ ಮುಖಾಂತರ ಒಬ್ಬನು ರಕ್ಷಣೆ ಅಂತ ಬಯಸ್ತಾನೆ ಯಾವಾಗ ನಿಮಗೆ ಸುವಾರ್ಥ ತಲುಪಿತು ಆ ಸುವಾರ್ಥ ಮುಖಾಂತರ ನೀವು ರಕ್ಷಣೆಗೆ ಬಂದಿದ್ರಿ ದೊಡ್ಡ ಸಂತೋಷ ಪರಲೋಕದಲ್ಲಿ ಕೂಡ ಸಂತೋಷ ಭೂಲೋಕದಲ್ಲಿ ಕೂಡ ಸಂತೋಷ ಅಲ್ವಾ ಎರಡು ಕಡೆಯಲ್ಲಿ ಸಂತೋಷ ತೊಂಬತ್ತೊಂಬತ್ತು ಕುರಿಯಲ್ಲಿ ದೇವರ ವಾಕ್ಯ ಹೇಳ್ತಿದೆ ಒಂದು ತಪ್ಪಿ ಹೋಯ್ತಂತೆ ತಪ್ಪಿ ಹೋದ ಕುರಿ ಉಡಿಕೊಂಡು ಹೋಗಿ ಅದು ಸಿಕ್ಕಿದ ನಂತರ ಹೆಗಲನ ಮೇ ಹೆಗಲ ಮೇಲೆ ಹಾಕಿ ತಂದನಂತೆ ಏಕೆ ಆಗ ದೊಡ್ಡ ಸಂತೋಷ ಅಂತ ಎಲ್ಲಿ ಪರಲೋಕದಲ್ಲಿ ಕೂಡ ಸಂತೋಷ ಆಯಿತು ಇಲ್ಲಿ ಕೂಡ ಸಂತೋಷ ಆಯಿತು ಏಕೆಂದರೆ ತಪ್ಪಿ ಹೋದನು ಹೋದವನು ರಕ್ಷಣೆಗೆ ಬಂದನು ಸರ ದೇವರ ಚಿತ್ತ ಏನು ಯಾರು ನಾಶವಾಗಬಾರದು ಎಲ್ಲರೂ ರಕ್ಷಣೆ ಹೊಂದಬೇಕು ಅಂತ ದೇವರ ಚಿತ್ತವಾಗಿದೆ ದೇವರು ಪ್ರಿಯರೇ ನಿಮ್ಮ ವಿಷಯದಲ್ಲಿ ಒಳ್ಳೆಯದನ್ನೇ ಬಯಸ್ತಾ ಇದ್ದಾನೆ ದೇವರ ಯೋಜನೆಯೇನು ನೀವು ಒಳ್ಳೆಯದಾಗಬೇಕು ರಕ್ಷಣೆ ಮಾರ್ಗದಲ್ಲಿ ಅಂತ ದೇವರು ಬಯಸ್ತಾ ಇದ್ದಾನೆ ನೀವು ಪರಿಶುದ್ಧ ಆತ್ಮನಿಂದ ತುಂಬಲ್ಪಡಬೇಕು ನೀವು ಅಭಿಷಕ್ತರಾಗಿ ತುಂಬ ಹೋಗಬೇಕು ಮುಂದೆ ಹೋಗಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ ಅಭಿಷೇಕ ಒಬ್ಬ ವ್ಯಕ್ತಿಗೆ ಅಭಿಷೇಕ ವೆರಿ ಇಂಪಾರ್ಟೆಂಟ್ ಸೇವೆ ಮಾಡಬೇಕಾದರೆ ಯಾ ದೇವರ ಮಗನಿಗೆ ಪರಿಶುದ್ಧಾತ್ಮನಿಂದ ತುಂಬಲ್ಪಡಬೇಕು ಪರಿಶುದ್ಧಾತ್ಮನ ಪರಿಶುದ್ಧಾತ್ಮನಿಂದ ಆತ ನಡೆಯಲ್ಪಡ್ ನಡೆಯಬೇಕೆಂದು ದೇವರು ಬಯಸ್ತಾ ಇದ್ದಾನೆ ಪುನಃ ದೇವರ ನೀವು ಹೀಗೆ ರಕ್ಷಿಸಲ್ಪಟ್ಟು ನಮ್ಮ ಕರ್ತನಾದ ಯೇಸುಕತ್ತನ ಪ್ರಭಾವವನ್ನು ಸಂಪಾದಿಸಿಕೊಳ್ಳಬೇಕೆಂದು ದೇವರು ನಮ್ಮ ಸುವಾರ್ತೆ ಮೂಲಕವಾಗಿ ನಿಮ್ಮನ್ನು ಕರೆದನು ಸುವಾರ್ತೆ ಮೂಲಕವಾಗಿ ನಿಮ್ಮನ್ನು ಕರೆದಿದ್ದಾನೆ ಈ ಸುವಾರ್ತೆ ನೀವು ಕೇಳಿದ್ರಿಂದ ದೇವರ ರಾಜ್ ದೇವರ ಕಡೆಗೆ ನೀವು ತಿರುಗಿದ್ದೀರಿ ಇದೇ ಪೌಲನ್ನು ಬರೆಯುತ್ತಾ ಇದ್ದಾನೆ ಆತನು ದೊಡ್ಡಸ್ತಿಗೆ ಸ್ಥಿಗೆ ಬರೆಯೋದಿಲ್ಲ ಆತನು ಏನು ಉಂಟು ಹೃದಯದಲ್ಲಿ ಆತನು ಹೇಳ್ತಾ ಇದ್ದಾನೆ ಸಭೆಗೆ ಹೇಳ್ತಾ ಇದ್ದಾನೆ ಕ್ರಿಸ್ತನ ಪ್ರಭಾವವನ್ನು ಸಂಪಾದಿಸಿಕೊಳ್ಳಬೇಕೆಂದು ದೇವರು ನಮ್ಮ ಸುವಾರ್ಥ ಮುಖ ಮುಖಾಂತರ ನಾವು ಸಾರಿದ ಸ್ವಾರ್ಥೆಯ ಮುಖಾಂತರ ಕೆಲವರು ಈ ಈ ಸಮಯದಲ್ಲಿ ನೀವು ಸ್ವಾರ್ಥ ಕೇಳ್ತಾ ಇದ್ದೀರಿ ಕ್ರಿಸ್ತನ ಆ ಸ್ವಾರ್ಥ ಕೇಳಿ ದೇವರ ಕಡೆಗೆ ತಿರುಗುತ್ತಾ ಇದ್ದೀರಿ ಈಗ ರೈಟ್ ನಾವು ಕೂಡ ತಿರುಗುತ್ತಾ ಇದ್ದೀರಿ ಮತ್ತು ನಿಮ್ಮನ್ನು ಹೀಗಿರಲಾಗಿ ಹೀಗಿರಲಾಗಿಂದ ಸಹೋದರರೇ ಹೇಳ್ತಾನೆ ಹೀಗಿರ ಪುನಃ ಬುದ್ಧಿವಾದ ಹೇಳ್ತಾನೆ ಈಗಿರ್ ಇರಲಾಗಿ ಸಹೋದರರೇ ದಡವಾಗಿ ನಿಲ್ಲಿರಿ ಹೇಳ್ತಾನೆ ಏನು ಹೇಳ್ತಾನೆ ನೀವು ದೃಢವಾಗಿ ನಿಲ್ಲಿರಿ ಹೇಳ್ತಾನೆ ಗಟ್ಟಿ ನಿಲ್ಲಿರಿ ನೀವು ದೃಢವಾಗಿ ನಿಲ್ಲಿರಿ ಆತನ ಇದ್ದಾನೆ ಚಂಚಲ ಆಗಬೇಡಿರಿ ಯಾರು ಏನು ಹೇಳ್ತಾನೆ ಆದಿ ಹೇಳ್ತಾನೆ ನೀವು ಚಂಚಲ ಆಗಬೇಡಿರಿ ನೀವು ಏನು ನಂಬಿದ್ದೀರಿ ಈಗ ಸತ್ಯ ಸುವಾರ್ಥ ನೀವು ಸ್ವೀಕಾರ ಮಾಡಿದಿರಿ ನೀವು ಕ್ರಿಸ್ತನನ್ನು ಸ್ವೀಕಾರ ಮಾಡಿದಿರಿ ಅದು ಸತ್ಯವಾಗಿದೆ ನೀವು ದೃಢವಾಗಿ ನಿಲ್ಲಿರಿ ಲೋಕದಲ್ಲಿ ಜೀವಿಸುವಾಗ ನಿಮಗೆ ಸಮಸ್ಯೆ ಬರುವುದು ಬರಬಹುದು ಆದರೆ ದೇವರ ಆತ್ಮ ನಿಮಗೆ ಸಹಾಯ ಮಾಡ್ತಾನೆ ಸಮಸ್ಯೆ ಬರುವುದಿಲ್ಲದೆಂದು ಎಲ್ಲಿ ಕೂಡ ಸತ್ಯವೇದ ಎಲ್ಲಿಲ್ಲ ಸಮಸ್ಯೆ ಬರಬಹುದು ಕೊರತೆ ಬರಬಹುದು ಬೇರೆ ಬೇರೆ ರೀತಿಯಲ್ಲಿ ಬರಬಹುದು ನೀವು ಮಾತ್ರ ನಿಲ್ಲಬೇಕಂತೆ ಏಕೆ ದೇವರ ವಾಕ್ಯ ನಿಮ್ಮ ಒಳಗಿರಬೇಕು ದೇವರ ವಾಕ್ಯ ನಿಮ್ಮ ಒಳಗಿದ್ದು ನಿಮ್ಮ ಬೇಕು ಕ್ರಿಸ್ತನಲ್ಲೇ ಇರಬೇಕು ನೀವು ಅಲಗಾಡಬಾರ್ದು ಆ ಸಮಸ್ಯೆ ಬಂತು ಈ ರೋಗ ಬಂತು ಅಲಗಾಡಬಾರ್ದು ಏನಾಗೋದಿಲ್ಲ ನಿಮಗೆ ಗೊತ್ತುಂಟು ನೀವು ಎಲ್ಲಿಂದ ಬಂದಿದ್ದೀರಿ ಎಲ್ಲಿಗೆ ಹೋಗ್ತೀರಿ ಎಂದು ಏಸು ಹೇಳಿದಿಲ್ಲ ನಾನು ಎಲ್ಲಿಂದ ಬಂದಿದ್ದೇನೆ ಎಲ್ಲಿಗೆ ಹೋಗ್ತೇನೆ ನನಗೆ ಚೆನ್ನಾಗಿ ಗೊತ್ತುಂಟು ಏಕೆ ಏಕಸು ಈಗ ರೀತಿ ಹೇಳ್ತಾರೆ ಏಸು ಕೂಡ ನಿಮ್ಮ ಹಾಗೆ ನಮಗೆ ಒಂದು ಮನುಷ್ಯನಾಗಿದ್ದನು ಅದು ದೇವಕುಮಾರನಾಗಿದ್ದರೂ ಈ ಲೋಕದಲ್ಲಿ ಅದು ನಾನು ಎಲ್ಲಿಂದ ಬಂದಿದ್ದೇನೆ ಎಲ್ಲಿ ಹೋಗ್ತೇನೆ ನನಗೆ ಚೆನ್ನಾಗಿ ಗೊತ್ತುಂಟು ನೀವು ಕೂಡ ಎಲ್ಲಿಂದ ಬಂದಿದ್ದೀರಿ ಎಲ್ಲಿಗೆ ಹೋಗ್ತೇನೆ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು ಅಂದರೆ ನೀವು ಹೌದು ಈ ಲೋಕದಲ್ಲಿ ಹುಟ್ಟಿ ಬರುವಾಗ ಕ್ರಿಸ್ತನಿಗೆ ಅರಿಯಲಿಲ್ಲ ರಕ್ಷಣದಲ್ಲಿ ಇರಲಿಲ್ಲ ಅದು ಸತ್ಯವಾಗಿದೆ ಆದರ ಸ್ವಾರ್ಥವನ್ನು ಸಾರಿ ನೀವು ಕ್ರಿಸ್ತನನ್ನು ಮಾಡಿ ದೇವರ ರಾಜ್ಯದ ಒಳಗೆ ಬಂದಿದ್ದೀರಿ ಈಗ ನೀವು ಎಲ್ಲಿಂದ ಬಂದಿದ್ದೀರಿ ಗೊತ್ತಾಯ್ತು ನಿಮಗೆ ಆ ರಾಜ್ಯದೊಳಗೆ ಬಂದ ನಂತರ ಎಲ್ಲಿ ಹೋಗ್ತೀರಿ ಅದು ಕೂಡ ಗೊತ್ತಿರಬೇಕು ನೀವು ಕ್ರಿಸ್ತನು ಇದ್ದಲ್ಲಿಗೆ ಹೋಗ್ತೀರಿ ಒಂದು ದಿವಸ ಶರೀರ ಬಿಟ್ಟ ನಂತರ ಕ್ರಿಸ್ತನ ಎಲ್ಲಿದ್ದಾನೆ ಆತನು ಪರಲೋಕದಲ್ಲಿ ಇದ್ದಾನೆ ಆ ಬೆಳಕಲ್ಲಿ ಇದ್ದಾನೆ ಆ ಸಿಂಹಾಸನದಲ್ಲಿ ಇದ್ದಾನೆ ಒಂದು ದಿವಸ ಅಲ್ಲಿ ಹೋಗಲಿಕ್ಕೊಂಡು ಶರೀರ ಬಿಟ್ಟ ನಂತರ ಶರೀರ ಎಲ್ಲರಿಗೆ ಬಿಡಲಿಕ್ಕುಂಟು ಖಾಲಿ ಶರೀರ ಮಾತ್ರ ಬಿಡುವುದು ಅಂದರೆ ಶರೀರ ಈ ಮನೆ ಬಿಡುವುದು ಮತ್ತು ನೀವು ಸಾಯುವುದಿಲ್ಲ ಸತ್ಯವೇದ ಹೇಳ್ತದೆ ಒಬ್ಬ ವ್ಯಕ್ತಿ ಸಾಯುವುದಿಲ್ಲ ಆತ ನಿತ್ಯ ನಿರಂತರವಾಗಿ ಜೀವಿಸ್ತಾನೆ ಒಂದಲ್ಲಿ ಕ್ರಿಸ್ತನಿದ್ದರೆ ಕ್ರಿಸ್ತನೊಟ್ಟಿಗೆ ಜೀವಿಸ್ತಾನೆ ಇಲ್ಲದಿದ್ದರೆ ಕ್ರಿಸ್ತ ವಿರೋಧಿ ಒಟ್ಟಿಗೆ ಜೀವಿಸ್ತಾನೆ ಆದರೆ ಜೀವಿಸಲೇಬೇಕು ಆತನಿಗೆ ಮರಣ ಇಲ್ಲ ಆತ್ಮಕ್ಕೆ ಮರಣ ಇಲ್ಲ ಸತ್ಯವೇದ ಎಷ್ಟೋ ಕಡೆಯಲ್ಲಿ ಬರೆಯಲ್ಪಟ್ಟಿದೆ ಮರಣ ಇಲ್ಲ ಸರ ಎಲ್ಲಿ ಹೇಳ್ತಾರೆ ನೀವು ದಡವಾಗಿ ನಿಲ್ಲಿರಿ ಗಾಳಿ ಬೀಸ್ಬೋದು ನಿಮ್ಮ ಜೀವಿತದಲ್ಲಿ ಅಲೆಗಳು ಬರ್ಬೋದು ಬೇರೆ ಬೇರೆ ರೀತಿಯಲ್ಲಿ ಆದರೆ ನೀವು ದಡವಾಗಿ ನಿಲ್ಲಬೇಕು ಫೈನಾನ್ಸ್ ಲಾಸ್ ಆಗ್ಬೋದು ಕೆಲಸ ಇಲ್ಲದೆ ನೀವು ಇರಬಹುದು ನಿಮ್ಮ ಬಿಸ್ನೆಸ್ ಲಾಸ್ ಆಗಬಹುದು ಆದರೆ ಏನು ಕೂಡ ನಿಮ್ಮೊಳಗೆ ರಕ್ಷಣೆ ಉಂಟಲ್ಲ ಅದು ಎಲ್ಲದಕ್ಕಿಂತ ದೊಡ್ಡ ಆಶೀರ್ವಾದವಾಗಿದೆ ಲೋಕದ ಎಲ್ಲ ಸಂಪಾದನೆಗಿಂತ ಎಲ್ಲ ಐಶ್ವರ್ಯಗಿಂತ ಒಳಗಿದ್ದ ರಕ್ಷಣೆ ಅದು ಎಲ್ಲಗಿಂತ ದೊಡ್ಡದ ದೊಡ್ಡದಾಗಿದೆ ದೇವರ ವಾಕ್ಯ ಎನ್ನುತ್ತದೆ ಇಡೀ ಲೋಕವನ್ನು ನೀನು ಸಂಪಾದನೆ ಮಾಡಿ ನಿನ್ನ ಪ್ರಾಣ ಅಂದರೆ ಆತ್ಮ ನಾಶವಾದರೆ ಏನು ಪ್ರಯೋಜನ ನಿನಗೆ ಏನು ಹೀಡು ಕೊಡಲಿಕ್ಕಾಗ್ತದೆ ಆಗುವುದಿಲ್ಲ ಅದಕ್ಕಸ್ತ್ರ ಒಬ್ಬ ವ್ಯಕ್ತಿಗೆ ರಕ್ಷಣೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿದೆ ರಕ್ಷಣೆ ನಾವು ಕಾಪಾಡಬೇಕು ಕೆಲವರು ಲೋಕದ ಐಶ್ವರ್ಯಕ್ಕೆ ಆಶೀರ್ವಾದ ಎಂದು ಬಯಸ್ತಾರೆ ನಾನು ಹೊಂದಿದವನಾಗಿದ್ದೇನೆ ನನಗೆ ನನಗೇನು ಕೊರತೆ ಇಲ್ಲ ನನಗೆಲ್ಲ ಉಂಟು ಒಂದು ಅವರು ಹೇಳ್ತಾರೆ ಸತ್ಯವಿದೆ ಏನು ಹೇಳ್ತದೆ ಪ್ರಕಟಣೆಗಂತ ಏನು ಹೇಳ್ತದೆ ನೀನು ಬಟ್ಟೆ ಇಲ್ಲದವನು ನಗ್ನನು ಎಂದು ಹೇಳ್ತಾನೆ ಏಕೆ ರಕ್ಷಣೆ ಇಲ್ಲದವನು ನಿಂತ ರಕ್ಷಣೆ ಇಲ್ಲ ಒಳಗೆ ನೀನು ರಕ್ಷಿಸಲ್ಪಡಲಿಲ್ಲ ಎಲ್ಲ ಉಂಟು ಎಲ್ಲ ನಿಂತ ಏನು ಬೇಕು ಈ ಲೋಕದಲ್ಲಿ ಜೀವಿಸಲಿಕ್ಕೆ ಏನು ಅದೆಲ್ಲ ಉಂಟು ಆದರೆ ರಕ್ಷಣೆ ಇಲ್ಲ ಲೋಕದ ಮಾನವನು ಏನು ಎಣಿಸ್ತಾನೆ ಇದೆಯೇ ನನಗೆ ಆಶೀರ್ವಾದ ಎಂದು ಎಣಿಸ್ತಾನೆ ಆದರೆ ಸತ್ಯವೇದ ಅದು ಹೇಳುವುದಿಲ್ಲ ಸತ್ಯವೇದ ನಿನಗೆ ರಕ್ಷಣೆ ಇದು ಆಶೀರ್ವಾದವಾಗಿದೆ ಆದರೆ ಲೋಕ ಸಂಪತ್ತು ಆಶ್ರಿತವಾಗಿದೆ ಎಂದು ಹೇಳ್ತದೆ ಆದರೆ ಸತ್ಯವೇದ ಅದು ಆಶೀರ್ವಾದ ಅಲ್ಲ ಎಂದು ಹೇಳ್ತದೆ ಒಂದು ಭಾಗ ಅದು ಅದು ಒಂದು ಸೌಲಭ್ಯ ಈ ಲೋಕದಲ್ಲಿ ಜೀವಿಸಲಿಕ್ಕೆ ಒಂದು ಸೌಲಭ್ಯ ನಿಮಗೆ ನಮಗೆ ಸೌಲಭ್ಯ ಬೇರೆ ಏನಲ್ಲ ಪುನಃ ಸತ್ಯವೇದ ಈ ರೀ ಹೇಳ್ತಾರೆ ನಾವು ಮಾತಿನಿಂದಾಗಲಿ ಪತ್ರಿಕೆಯಿಂದಾಗಲಿ ನಿಮಗೆ ತಿಳಿಸಿದ ಬೋಧನೆಗಳನ್ನು ನೀವು ಭದ್ರವಾಗಿ ಹಿಡಿದುಕೊಳ್ಳಿರಿ ಹೇಳ್ತಾನೆ ಗಟ್ಟಿಯಾಗಿ ಹಿಡ್ಕೊಳ್ಳಿರಿ ಆ ಬೋಧನೆ ಹೇಳ್ತಾನೆ ಹಿಂಗೆ ಪತ್ರದಲ್ಲಿ ಆಗಿ ಬರೆದು ನಾನು ಕಳಿಸ್ಬೋದು ಹೇಳ್ತಾನೆ ಅಲ್ಲಿ ಹೇಳ್ತಾನೆ ಏನು ಆತನು ನಾನು ಮಾತಿನಿಂದಾಗಲಿ ಅದನ್ನು ನನ್ನ ಬಾಯಿಂದ ಬಂದ ನ ಮಾತು ನೀವು ಕೇಳಬಹುದು ಪತ್ರಿಕೆಯಿಂದ ಆಗಲಿ ಆ ಸಮಯದಲ್ಲಿ ಪತ್ರಿಕೆಯಲ್ಲಿ ಬರೆದು ಕಳಿಸೋದು ನಮಗೆ ಸತ್ಯವೇದ ಇರಲಿಲ್ಲ ಅವರಿಗೆ ಅವರಿಗೆ ಟಿ ವಿ ಇರಲಿಲ್ಲ ಯಾವ ವಾಟ್ಸಪ್ ಇರಲಿಲ್ಲ ಅವರಿಗೆ ಫೇಸ್ಬುಕ್ ಇರಲಿಲ್ಲ ಏನೂ ಇರಲಿಲ್ಲ ಆ ಸಮಯದಲ್ಲಿ ಆ ಸಮಯದಲ್ಲಿ ಏನಿಲ್ಲ ಏನು ಏವನ್ ಆ ಸಮಯದಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ರೋಡ್ ಇಲ್ಲ ಮಾರ್ಗ ಇಲ್ಲ ಏನಿಲ್ಲ ಆ ಸಮಯದಲ್ಲಿ ಏನು ಇರ್ತಿಲ್ಲ ಇರಲಿಲ್ಲ ಪತ್ರಿಕೆ ಮುಖಾಂತರ ಬರೆದು ಒಂದು ಸ್ಥಳದಿಂದ ಇನ್ನೊಂದು ಬನಿಗೆ ಕಳಿಸಬೇಕಿತ್ತು ಆ ಪತ್ರಿಕೆ ಒಂದು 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 ಊರಿಯ ಒಂದು ದೇಶದಿಂದ ಒಂದು ದೇಶಕ್ಕೆ ತಲುಪಬೇಕಾದ್ರೆ ಎಷ್ಟು ತಿಂಗಳು ಕಟ್ಟೆ ಹೋಗ್ತಿತ್ತು ನೋಡಿ ಆ ಸಮಯದ ವಿಷಯದಲ್ಲಿ ಆತನು ಬರೆದಿದ್ದಾನೆ ತಿಳಿಸಿದ ಆತನೇ ಹೇಳ್ತಾನೆ ಪತ್ರಿಕೆಯಿಂದ ಆಗಲಿ ತಿಳಿ ನಿಮಗೆ ತಿಳಿಸಿದ ಬೋಧನೆಯನ್ನು ನೀವು ಭದ್ರವಾಗಿ ಹಿಡಿದುಕೊಳ್ಕೊಳ್ಳ್ರಿ ಹೇಳ್ತಾನೆ ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ ಅಂತಲೇ ಹೇಳ್ತಾನೆ ಭದ್ರವಾಗಿ ಹಿಡಿದುಕೊಳ್ಳ್ರಿ ಈ ಸತ್ಯವಾಗಿದೆ ಚಂಚಲ ಆಗಬೇಡಿ ಹೇಳ್ತಾನೆ ನೀವು ಚಂಚಲ ನಂಬಿಕೆಯಿಂದ ನಂಬಿಕೆಯಿಂದ ಕೊಂದು ಹೋಗಬೇಡಿರಿ ನಂಬಿಕೆಯಿಂದ ಹಿಂಜಾರಿಬೇಡಿರಿ ನಿಮ್ಮ ಜೀವಿತದಲ್ಲಿ ಸಮಸ್ಯೆ ಬರುವಾಗ ಹಿಂಜಾರಿಬೇಡಿರಿ ಕಷ್ಟ ಬರುವಾಗ ಹಿಂಜಾರಿಬೇಡಿರಿ ಹೇಳ್ತಾನೆ ದಡವಾಗಿ ಹಿಡ್ಕೊಳ್ಳಿರಿ ಅದು ಅದು ನಿಮಗೆ ಮುಂದೆ ಹೋಗಲಿಕ್ಕೆ ಮುಂದಿನ ಲೋಕಕ್ಕೆ ನಿಮಗೆ ಹೋಗುವಾಗ ಅದು ಪ್ರಯೋಜನಕರ ಆಗಿದೆ ಪುನಃ ದೇವರು ವಾಕ್ಯ ಹೇಳ್ತದೆ ಮತ್ತು ನಮ್ಮನ್ನು ಪ್ರೀತಿಸಿ ನಿಮಗೆ ಸತ್ಯವಾದ ಆಧರಣೆಯನ್ನು ಉತ್ತಮವಾದ ನಿರೀಕ್ಷೆಯನ್ನು ಕೃಪೆಯಿಂದ ಅನುಗ್ರಹಿಸಿದ ನಮ್ಮ ತಂದೆಯಾದ ದೇವರು ನಮ್ಮ ಕರ್ತನಾದ ಯೇಸು ನಿಮ್ಮ ಹೃದಯಗಳನ್ನು ಸಂತೈಸಿ ಸಕಲ ಸತ್ಕಾರ್ಯಗಳನ್ನು ಸತ್ಕಾರಗಳಲ್ಲಿಯೂ ಸತ್ ದೃಢಪಡಿಸಲಿ ಎಂದು ಹೇಳ್ತಾನೆ ಬುದ್ಧಿವಾದ ಹೇಳ್ತಾ ಇದ್ದೇನೆ ಆತನು ಸಕಲ ವಿಧದಲ್ಲಿ ನಿಮಗೆ ಅಂದರೆ ಒಬ್ಬ ವ್ಯಕ್ತಿ ರಕ್ಷಣೆ ಹೊಂದಿದ ವ್ಯಕ್ತಿ ನಂಬಿಕೆಯಲ್ಲಿ ಬಿದ್ದು ಹೋಗಬಾರದು ರಕ್ಷಣೆ ಹೊಂದಿದ ವ್ಯಕ್ತಿ ಹೇಗೆ ಇರಬೇಕು ಆತನು ಪ್ರಾಥನದಲ್ಲಿ ಇರಬೇಕು ಅವನ ಜೀವದಲ್ಲಿ ಮತ್ತು ವಾಕ್ಯ ಓದಬೇಕು ವಾಕ್ಯ ಕೇಳಬೇಕು ಆತನು ವಾಕ್ಯ ಕೇಳಬೇಕು ವಾಕ್ಯ ಓದಬೇಕು ಮತ್ತು ಏನು ಮಾಡಬೇಕು ಆತನು ಆತನು ಕರ್ತನ ಭೋಜನದಲ್ಲಿ ಆತನು ಪಾಲ್ತಕೊಳ್ಬೇಕು ಸೇರಿ ಪ್ರಾರ್ಥನೆ ಮಾಡಬೇಕು ದೇವರ ಮಕ್ಕಳೊಟ್ಟಿಗೆ ಸೇರಬೇಕು ಒಂದು ಆತ್ಮಿಕ ಸಭೆಯಲ್ಲಿ ಆತನು ಇರಬೇಕು ಆತ್ಮಿಕ ಸಭೆ ಸಭೆ ಬೇರೆ ಬೇರೆ ಸಭೆ ಉಂಟು ಪ್ರಕಟಣೆಗಂತೂ ಹೋದರೆ ಏಳು ಸಭೆ ವಿಷಯದಲ್ಲಿ ಅಲ್ಲಿ ಬರೆಯಲ್ಪಟ್ಟಿದೆ ಎಲ್ಲಿ ಬಿದ್ದಿದೆಯೋ ನೆನೆಪ್ ಮಾಡಕೋ ಏಳು ಹೇಳ್ತಾನೆ ಅಲ್ಲಿ ಬಡಾಯಕೊಚ್ಚವನಿಗೆ ಬರೆದಿದೆ ಅಲ್ಲಿ ವಾಕ್ಯ ಇಲ್ಲದೆ ಜೀವಿಸದ ಜನರಿಗೆ ಅಲ್ಲಿ ಬರೆದಿದೆ ಬೇರೆ ಬೇರೆ ರೀತಿ ವಿಷಯದಲ್ಲಿ ಆ ಸಭೆಗಳಿಗೆ ಬರೆದಿದೆ ಸಭೆ ಬೇರೆ ಬೇರೆ ಉಂಟು ಆದರೆ ನಿನಗೆ ಬೇಕು ಏನು ಪ್ರಿಯರಿ ಆತ್ಮೀಕ ಸಭೆ ಆತ್ಮಂದ ತುಂಬಿದ ಸಭೆ ಬೇಕು ಆ ಸಭೆಯಲ್ಲಿ ದಡವಾಗಿ ನಿಲ್ಲಬೇಕು ನಿನ್ನ ರಕ್ಷಣೆ ನೀನು ಕಾಪಾಡಬೇಕಾದ್ರೆ ಮತ್ತು ದೇವರ ಒಂದು ದೀನ ಮನಸ್ಸಿನಿಂದ ತಾಳ್ಮೆಯಿಂದ ನೀನು ಏನು ಮಾಡಬೇಕು ತಾಳ್ಮೆಯನ್ನು ಜೀವಿಸಬೇಕು ದೀನ ಮನಸ್ಸಿಂದ ತನ್ನನ್ನು ತಗ್ಗಿಸಿಕೊಂಡು ಆತನ ಮುಂದೆ ಜೀವಿಸಬೇಕು ಆತನಿಗೆ ಎಂದೆಂದಿಗೂ ಕೈ ಬಿಡುವುದಿಲ್ಲ ಆತನ ಇದ್ದಾನೆ ಆತನ ಆಶೀರ್ವ ಉಂಟು ನಿನ್ನ ಮೇಲೆ ನಿನ್ನ ಮೇಲೆ ಆಶೀರ್ವ ಉಂಟು ಅದರ ಅರ್ಥ ನೀನು ಯೇಸುಗೆ ಸ್ವೀಕಾರ ಮಾಡಿದ್ರೆ ಅಂತ ಬ ಬಡತನದಲ್ಲಿ ಜೀವಿತ ಅಲ್ಲ ಯೇಸುನಿಗೆ ನಿನಗೆ ಏನು ಬೇಕೋ ಅದು ಕೊಡ್ತಾನೆ ಆತನು ಜೀವಿಸ್ಲಿಕ್ಕೆ ಈ ಲೋಕದಲ್ಲಿ ಜೀವಿಸ್ಲಿಕ್ಕೆ ಕೈಕಾಲಿಗೆ ಸುಖ ಕೊಡ್ತಾನೆ ಒಳ್ಳೆ ಆರೋಗ್ಯ ಕೊಡ್ತಾನೆ ಒಳ್ಳೆ ಆರೋಗ್ಯ ಕೊಟ್ಟು ನಡೆಸ್ತಾನೆ ಆರೋಗ್ಯದಾಯಕನೇ ಆಗಿ ಯಾರಾಗಿದ್ದಾನೆ ಯೇಸು ಕ್ರಿಸ್ತನ ಆರೋಗ್ಯದಾಯಕನಾಗಿದ್ದಾನೆ ಸತ್ಯವೇದ ಏನು ಹೇಳ್ತದೆ ಆತನ ಆರೋಗ್ಯದಾಯಕನಾಗಿದ್ದಾನೆ ಆತನ ಸಮಾಧಾನಕರ್ತನಾಗಿದ್ದಾನೆ ಹಾಂ ಆತನು ಆತನು ಬೆಳಕಾಗಿದ್ದಾನೆ ನೋಡಿ ಆತನು ಬಾಯಾರಿದ್ದಗೆ ಕುಡೀರಿಕೆ ನೀರು ಕೊಡ್ತಾನೆ ವಾಕ್ಯ ಎಂಬ ನೀರು ಹ್ಞೂ ಆತನು ಕರೆಯುತ್ತಾ ಇದ್ದಾನೆ ಏಳನೇ ಮಧ್ಯದಲ್ಲಿ ಅಧ್ಯಾಯದಲ್ಲಿ ಆತನು ಎಲೆ ಬಾಯಾರಿದ್ದವರೇ ನನ್ನಲ್ಲಿ ಬಂದಿರಿ ಕುಡೀರಿ ಎಂದು ಹೇಳ್ತಾನೆ ಆತನು ನೋಡಿ ಯಶಸ್ಕೃತನು ವಿಧ ವಿಧ ರೀತಿಯಲ್ಲಿ ಆತನು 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 ಸರ್ವಷ್ಟನ ಆಗಿದ್ದಾನೆ ಆತನು ನಿಮ್ಮ ಸಂಗಡ ಇದ್ದಾನೆ ಆತ ನಿಮ್ಮ ಸಂಗಡ ಜೀವಿಸ್ತಿಗೆ ಬಯಸ್ತಾ ಇದ್ದಾನೆ ಯಾರ ಒಳಗೆ ಕ್ರಿಸ್ತನ ಆತ್ಮ ಉಂಟು ಆ ಕ್ರಿಸ್ತನ ಆತ್ಮ ಅವನಿಗೆ ನಡೆಸ್ತದೆ ಅವರು ದೇವರ ಮಕ್ಕಳೆಂದು ದೇವರ ವಾಕ್ಯ ಹೇಳ್ತದೆ ಆಗ್ಬೋದು ನಿಮ್ಮ ಆಲೋಚನೆ ಹೇಳ್ಬೋದು ನಿಮಗೆ ಆಲೋಚನೆ ಇದು ಸರಿಯಲ್ಲ ಅದು ಸರಿಯಿಲ್ಲ ಇದು ಸರಿಯಿಲ್ಲ ನಿಮ್ಮ ಆಲೋಚನೆ ಹೇಳ್ಬೋದು ಆದರೂ ಯೇಸ್ಸು ಏನು ಹೇಳ್ತಾ ಇದ್ದಾರೆ ನೀನು ನನಗೆ ಪ್ರಿಯನಾಗಿದೆಯೇಳ್ತಾನೆ ನಿನ್ನೇ ಅಮೂಲ್ಯನಾಗಿದೆಯೇ ಹೇಳ್ತಾನೆ ನಿನಗೆ ಯಾರು ಪ್ರೀತಿ ಮಾಡದಿದ್ದು ನಾನು ನಿನ್ನನ್ನು ಪ್ರೀತಿ ಮಾಡ್ತೇನೆ ಯಶಸ್ಸು ಹೇಳ್ತಾ ಇದ್ದೇನೆ ನಾನು ನಿನ್ನನ್ನು ಪ್ರೀತಿ ಮಾಡ್ತೇನೆ ನಾನು ನಿನಗೆ ನಡೆಸ್ತೇನೆ ಎಲ್ಲ ಸಂಕಟದಿಂದಲೂ ನಿನಗೆ ನಾನು ತಪ್ಪಿಸ್ತೇನೆ ಹೇಳ್ತಾನೆ ನೀನು ಬಿದ್ದರೂ ನಿನಗೆ ಹೇಳ್ತಾನೆ ಹೇಳ್ತಾನೆ ಹೇಳಿಸ್ತಾನೆ ಎಂದು ಹೇಳ್ತಾನೆ ಆತನು ಏಕೆ ಆತನು ದೇವರಾಗಿದ್ದಾನೆ ದೇವಕುಮಾರನಾಗಿದ್ದಾನೆ ಆತನು ಆತ ನಮ್ಮ ಸಂಗಡ ಇದ್ದಾನೆ ನಿಮ್ಮ ಸಂಗಡ ಇದ್ದಾನೆ ಈ ಲೋಕದ ಅಂತ್ಯ ತನಕ ನಾನು ನಿನ್ನ ಸಂಗಡ ಇದ್ದೇನೆಂದು ವಾಗ್ದಾನ ಮಾಡಿದ್ದಾನೆ ಆತನು ಈ ಸತ್ಯವೇದಲ್ಲಿ ಬರೋದು ಎಲ್ಲ ವಾಗ್ದಾನ ಇದರಲ್ಲಿ ಪೌಲನು ಹೇಳ್ತಾನೆ ನನ್ನ ಗುರಿ ಗೊತ್ತಿಲ್ಲದೆ ಓಡುವುದಿಲ್ಲ ಹೇಳ್ತಾನೆ ನನಗೆ ಗೊತ್ತುಂಟು ನಾನು ಯಾತಕಚರ ಓಡ್ತಾ ಇದ್ದಾನೆ ನನಗೆ ಚೆನ್ನಾಗಿ ಗೊತ್ತುಂಟು ಪೌಲನು ಕೊಟ್ಟನು ಪೌಲನು ಕೂಡ ಒಂದು ಸಮಯದಲ್ಲಿ ಓಡಿದ್ದಾನೆ ಯಾತಕ ಓಡಿ ಓಡಿದ್ದಾನೆ ಆತನ ಧರ್ಮಕಸ್ರ ಆತನು ಓಡಿದ್ದಾನೆ ಧರ್ಮಕಸರ ಜೀವ ಕೊಡಲಿ ಕೂಡ ಸಿದ್ಧ ಇದ್ದನು ಪೌಲನು ಎಲ್ಲ ಜ್ಞಾನ ಇತ್ತು ಐಶ್ವರ್ಯ ಇತ್ತು ಎಲ್ಲ ಇತ್ತು ಅವನ ಹತ್ರ ಆದರೆ ಪತ್ರಿಕೆಯಲ್ಲಿ ಮತ್ತೆ ಬರೀತಾನೆ ಆತನು ಎಲ್ಲ ಇತ್ತು ನನ್ನ ಥರ ಆದರೆ ಕ್ರಿಸ್ತನಿರಲಿಲ್ಲ ಕ್ರಿಸ್ತನಿದ್ದ ಕ್ರಿಸ್ತನಲ್ಲಿ ಇದ್ದ ಶಾಂತಿ ನನ್ನಲ್ಲಿ ಇರಲಿಲ್ಲ ಹೇಳ್ತಾನೆ ಕ್ರಿಸ್ತನಲ್ಲಿ ಏನುಂಟು ಪ್ರಿಯರಿ ಆ ಶಾಂತಿ ಆ ಸಮಾಧಾನ ಕ್ರಿಸ್ತನಲ್ಲಿ ಉಂಟು ಬೇರೆ ಎಲ್ಲಿ ಕೂಡ ಇಲ್ಲ ಆತನಲ್ಲಿ ಶಾಂತಿ ಸಮಾಧಾನ ಉಂಟು ಒಂದು ಸರಿ ಆತನ ವಿಷಯದಲ್ಲಿ ಪ್ರಕಟಣೆ ಆದರೆ ಆತನು ಹಿಂಗಾರುವುದಿಲ್ಲ ಯೇಸು ಏನು ಹೇಳ್ತಾನೆ ಯಾರಿಗಾದರೂ ನನ್ನ ಹಿಂದೆ ಬರಲಿಕ್ಕೆ ಮನಸ್ಸಿದ್ದರೆ ಆತನು ತನ್ನ ಸುಲಿಬೆಯನ್ನು ಹಿಡ್ಕೊಂಡು ನನ್ನ ಹಿಂದೆ ಬರಲಿ ಹೇಳ್ತಾನೆ ಸುಲಿಬೆ ಎಂದರೆ ಏನು ನಿಮ್ಮ ವೈಯಕ್ತಿಕ ಜೀವಿತದಲ್ಲಿ ಬರುವ ಸಮಸ್ಯೆ ಕಷ್ಟ ಇರ್ಬೋದು ನೀನು ಹೊತ್ತುಕೊಂಡು ನನ್ನ ಹಿಂದೆ ಬಾ ಹೇಳ್ತಾನೆ ಪುನಃ ಹೇಳ್ತಾನೆ ನಾರಿಗಾದರೂ ನನ್ನ ಯಾರಿಗಾದರೂ ಸೇವೆ ಮಾಡಬೇಕೆಂದು ನನ್ನ ಹಿಂದೆ ಬರಲಿಕ್ಕೆ ಮನಸ್ಸು ಮಾಡಿದ ನೇಗಿಲಿಗೆ ಹಿಡಿದ ಆತನು ಹಿಂದೆ ನೋಡಿದರೆ ನನ್ನ ರಾಜ್ಯಕ್ಕೆ ಬರಲಿಕ್ಕೆ ಯೋಗ್ಯನೆಲ್ಲ ಹೇಳ್ತಾನೆ ಆತನು ಆತ ನನ್ನ ರಾಜ್ಯಕ್ಕೆ ಬರಲಿಕ್ಕೆ ಯೋಗ್ಯನೆಲ್ಲ ಹೇಳ್ತಾನೆ ಅದಕ್ಕಸ್ಕರ ನೇಗಿಲಿ ಹಿಡಿದು ಹಿಂದೆ ನೋಡ್ಬೋದು ನೋಡಬಾರ್ದು ನಾವು ಮುಂದೆ ಹೋಗಬೇಕೆಂದು ಆತನು ಬಯಸ್ತಾ ಇದ್ದಾನೆ ನಾವು ನೋಡ್ತಾ ಇದ್ದೇವೆ ಅಪಸ್ತಲರು ಅಪಸ್ತಲಿಗೆ ದೇವ್ ಯೇಸುಕೃತನ ಕರೆದನು ಅವರು ಯೇಸು ಕೃತನ ಒಟ್ಟಿಗೆ ಜೀವಿಸ್ತರು ಒಟ್ಟಿಗೆ ಜೀವಿಸ್ತರು ಯೇಸುನ ಎಲ್ಲ ಮಾಡಿದ ಅದ್ಭುತ ಸೂಚಕರೆಯ ಅವರು ನೋಡಿದರು ಅವರು ಏಸು ಒಟ್ಟಿಗೆ ಇದ್ದರು ಕೊನೆಗೆ ಆದರು ಚದರಿ ಹೋದರು ಕೊನೆ ತನಗೆ ಇದ್ದರು ಮತ್ತೆ ಮಾತ್ರ ಅವರು ಚದರಿ ಹೋದರು ಯೇಸುಗೆ ಆ ಒಂದು ಇಂ ಆ ಒಂದು ಘೋರವಾದ ಒಂದು ಆ ಒಂದು ಕಷ್ಟ ಬರುವಾಗ ಅವ್ರಿಗೆ ಹೆದರಿಕೆ ಅದು ಹಿಂಗಾರಿದರು ಆದರೂ ಏಸು ಕೈ ಬಿಡಲಿಲ್ಲ ಅವರಿಗೆ ಅವರು ಚದರಿ ಹೋದರೂ ಪುನರುತ್ತನ ಆಗಿ ಅವರು ಹುಡುಕಿಕೊಂಡು ಹೋಗಿ ಅವರಿಗೆ ಒಂದು ಮಾಡಿದನು ಊದಿ ಪರಿಶುದ್ಧಾತ್ಮನು ಕೊಟ್ಟನು ಅವರಿಗೆ ಒಂದು ಮಾಡಿದನು ಅವರಿಗೆ ಎಲ್ಲಿ ಹೋಗಬೇಡಿರಿ ಹೇಳ್ತಾನೆ ನಿಮಗೆ ಪರಿಶುದ್ಧಾತ್ಮನು ಕಳಿಸ್ತೇನೆ ನಾನು ಹೇಳ್ತಾನೆ ಪರಿಶುದ್ಧಾತ್ಮನ ತುಂಬಲ್ಪಡಿರಿ ಹೇಳ್ತಾನೆ ಧೈರ್ಯ ಪಡಿಸ್ತಾನೆ ಅವರಿಗೆ ಅವರಿಗೆ ಪ್ರತ್ಯಕ್ಷ ಗಡಿಗಡಿ ಪ್ರತ್ಯಕ್ಷನಾದನು ಆತನು ಅವರು ಪುನಃ ಹಿಂಜಾರಿದರು ಆದರೂ ಪ್ರತ್ಯಕ್ಷನಾದಿ ದಡಪಡಿಸವರಿಗೆ ಎರಿಜೆಲಮನ್ನು ಬಿಟ್ಟು ಎಲ್ಲಿ ನೀವು ಹೋಗಬೇಡಿರಿ ಅಲ್ಲಿ ನಿಲ್ಲಿರಿ ವಾಗ್ದಾನ ಮಾಡಿದ ಪರಿಶುದ್ಧ ಆತ್ಮ ನಿಮ್ಮ ಮೇಲೆ ಬರುವ ತನಕ ಅಲ್ಲೇ ನಿಲ್ಲಿರಿ ಯಾವಾಗ ವಾಗ್ದಾನ ಮಾಡಿದ ಪರಿಶುದ್ಧ ಆತ್ಮನು ಅವರ ಮೇಲೆ ಬಂದು ಬಂದ ನಂತರ ಒಬ್ಬರು ಹಿಂದೆ ನೋಡಲಿಲ್ಲ ಯೇಸುಕರ ದಡವಾಗಿ ನಿಂತರೋ ಅವರು ದಡವಾಗಿ ನಿಂತು ಲೋಕದ ಕಟ್ಟ ಕಡೆಗೆ ಸ್ವಾರ್ಥ ಕೊಂಡೋಗಿದರು ಆ ಸ್ವಾರ್ಥಲಿ ನೀನೊಬ್ಬನಾಗಿದೆ ಆ ಸುವಾರ್ಥ ಮುಖಾಂತರ ನೀನೊಬ್ಬನಾಗಿದೀ ನಿನಗೆ ಕೂಡ ಪಾಲು ಸಿಕ್ಕಿತು ಇವತ್ತು ನೀವು ಕೇಳ್ತೀರಲ್ಲ ನಿಮಗೆ ಕೂಡ ಅದು ಪಾಲು ಸಿಕ್ಕಿತು ಈಗ ಕೂಡ ಪರಿಶುದ್ಧಾತ್ಮನಿಂದ ಆತನು ತುಂಬುತ್ತಾನೆ ಯಾರಿಗೆ ದಾಹ ಉಂಟು ಅವರಿಗೆ ತುಂಬುತ್ತೇನೆ ಅಗಲವಾದ ಬಾಯಿ ತೆರೆ ಹೇಳ್ತಾರೆ ಆತನು ನಾನು ನಿನಗೆ ತುಂಬಿಸ್ತೇನೆ ಹೇಳ್ತಾನೆ ಆತನು ತುಂಬಿಸುವ ಪರಿಶುದ್ಧ ಆತ್ಮನ ತುಂಬಿಸುವ ಪೌಲನು ಈ ಸುಟ್ಟಿಗೆ ಇದ್ದವನಲ್ಲ ಹಾಂ ಇದ್ದವನಲ್ಲ ಆತನು ಅದ ನಂತರ ಅದೇ ರೀತಿಯಲ್ಲಿ ಈ ಜನ್ರೇಷನ್ ಇದ್ದೀರಿ ಈಗ ಕೂಡ ದೇವರು ನಿಮಗೆ ತುಂಬಿಸುತ್ತೇ ಬಯತಾನೆ ನಿಮಗೆ ದಾಹ ಇದ್ದಾರೆ ಖಂಡಿತ ನಿಮಗೆ ಅರ್ಥ ಆಯಿತು ನಂಬುತ್ತೇನೆ ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಆಮೇಲೆ ಪ್ರಾರ್ಥಿಸುವ ಪ್ರೀತಿ ಸ್ವರೂಪನಾದ ತಂದೆ ಆದ ದೇವರೇ ನಿನಗೆ ಸೋತ್ರ ನೀನು ದಯಾಳು ಆಗಿದೆ ಕಥನಿ ನೀನು ಕೃಪಾ ಸ್ವರೂಪನ ಆಗಿದೆ ಕಥನಿದೆ ದೇವ ನಿನ್ನ ಮಕ್ಕಳು ವಾಕ್ಯ ಕೇಳಿದರೆ ಕಥನದ ಯಶ್ವೇನಿಗೆ ಸೋತ್ರ ಪರಿಶುದ್ಧಾತ್ಮನಿಗೆ ಸಹಾಯ ಮಾಡು ಯಾವ ಸ್ಥಿತಿಗತಿಯಲ್ಲಿ ಇರಬಹುದು ಕತ್ತನೆ ಆ ಸ್ಥಿತಿಗತಿಯನ್ನು ಎಲ್ಲದರಿಂದ ತಪ್ಪಿಸಿ ಕರ್ತನೆ ಅವರಿಗೆ ನಿನ್ನ ಮಾರ್ಗದಲ್ಲಿ ನಡೆಯಲಿಕ್ಕೆ ಅವರಿಗೆ ಸಹಾಯ ಮಾಡಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ ನಿನ್ನ ಸಹಾಯ ಅವರಿಗೆ ಬೇಕು ಕರ್ತನೆ ರಾಜಿರಾಜ ನಿನ್ನ ಸಹಾಯ ಬೇಕು ಈ ಲೋಕದ ಪ್ರಯಾಣದಲ್ಲಿ ಇರುವಾಗ ಕತನೇ ಇವರ ಕೆಲಸ ಕಾರ್ಯದಲ್ಲಿ ನೀನು ಇವರ ಸಂಗಡ ಇರಬೇಕು ಇವರ ಬಿಸ್ನೆಸ್ಸಲ್ಲಿ ಇವರ ಸಂಗಡ ಇರಬೇಕು ಇವರು ಯಾವ ಎಲ್ಲಿ ಕೆಲಸ ಮಾಡ್ತಾರೆ ಯಾವ ಕೂಲಿ ಕೆಲಸ ಮಾಡ್ಬೋದು ನೀನು ಇವರ ಸಂಗಡಿ ಇರಬೇಕನ್ನು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕಥನೆ ನಿನ್ನ ಪ್ರಸನ್ನತೆ ಯಾವಾಗಲೂ ಇವರ ಮೇಲೆ ಇರಬೇಕನ್ನು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕಥೆ ಇವರಿಗೆ ಕರ ಹಿಡಿದು ನೀನು ನಡೆಸಬೇಕೆಂದು ನಾನು ಪ್ರಾರ್ಥನೆ ಮಾಡ್ತಾನೆ ಇವರ ಅಗತ್ಯವು ಎಲ್ಲವೂ ನೀಗಿಸಬೇಕನ್ನು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕಥನ್ ದೇವ ಇವರ ಅದರಲ್ಲಿ ಏನುಂಟು ಕಥನೆ ಈ ಸಮಾಜದಲ್ಲಿ ನೀನು ಬಲ್ಲವನ ಆಗಿದೆ ಕಥನೆ ಅವರು ಬಾಯ್ಬಿಟ್ಟು ನಿನ್ನ ಹತ್ರ ಪ್ರಾರ್ಥನೆ ಮಾಡುವಾಗ ಅದರ ಉತ್ತರ ನೀನು ಕೊಡಬೇಕೆಂದು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕತೆ ಇವರಿಗೆ ತಂದೆ ಮಗ ಪರಿಶುದ್ಧ ಆತ್ಮ ನಾಮದಲ್ಲಿ ನಾನು ಆಶೀರ್ವಾದ ಮಾಡ್ತಾನೆ ನೀವು ಆಶೀರ್ವಾದ ಹೊಂದಿರಿ ಏಸ್ನಾಮ ತಂದೆ ಆಮೇನ್ ಈ ಕಾರ್ಯಕ್ರಮ ನೋಡ್ತಕ್ಕೆ ದೇವರು ಒಳ್ಳೇದು ಮಾಡಲಿ ಹೆಚ್ಚಿನ ಸಂಪರ್ಕ ಬೇಕಾದರೆ ನಿಮಗೆ ಅಲ್ಲಿ ಇಲ್ಲಿ ನಂಬರ್ ಬರ್ತದೆ ನಿಮಗೆ ಏನು ಪ್ರಾರ್ಥನೆ ಬೇಕಾದರೆ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ ಆಮೇಲೆ